Hi guys, welcome back to my channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮನೆಯಲ್ಲಿ ಪೂಜೆ ಮಾಡೋದ್ರಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾನೇ ಪೂಜೆ ಮಾಡಿದ್ದು, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಇಲ್ಲಾಂದರೆ ಏನು ವೀಡಿಯೋ ಮಾಡ್ಕೊತಿರ್ಲಿಲ್ಲ. ಯೂಶ್ವಲಿ ನಮ್ಮ ಅತ್ತೆನೇ ಪೂಜೆ ಮಾಡೋದು, ಬಟ್ ಇವತ್ತು ನಾನು ಮಾಡಿದ್ದೆ ಅಷ್ಟೇ. ಸೊ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಸ್ಯಾರಿ ಶಾಪಿಂಗ್ ಇತ್ತು. ನಾಳೆ ಅಮ್ಮನ ಬರ್ಡೇ ಇದೆ, ಹಾಗಾಗಿ ಸ್ಯಾರಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಲಾವುನು ಬರ್ತೀನಿ ಅಂದ್ಲು, ಹಾಗಾಗಿ ಹೊರಟಿದ್ದೀವಿ. ಸೊ ಇದು ತ್ರೀ ಡೇಸ್ ವ್ಲಾಗ್ನ ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಲಾವು ಕೂಡ ಬಂದಳು. ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಎರಡು ಸ್ಯಾರಿ ತೊಗೋಬೇಕಿತ್ತು ಅಮ್ಮಂಗೆ ಗಿಫ್ಟ್ ಕೊಡೋದಕ್ಕೆ ಅಂತ, ಮತ್ತು ನನಗೊಂದು ಸ್ಯಾರಿ ಇಷ್ಟ ಆಯಿತು. ಸೊ ನಾನು ಒಂದು ಸ್ಯಾರಿನ ತೊಗೊಂಡೆ. ಆ್ಯಕ್ಚುಲಿ ನಾನು ತೊಗೊಂಡಿದ್ದು ಕೂಡ birthday gift, one of my friend ಬರ್ಡೇಗೆ ಅಂತ ಹೇಳ್ಬಿಟ್ಟು ಗಿಫ್ಟ್ ಮಾಡಿರೋದು. ಅಂದರೆ ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ತೊಗೋ, ನಾನು ಪೇ ಮಾಡ್ತೀನಿ ಅಂತ ಹೇಳಿದರು. ಸೊ ತೊಗೊಂಡೆ.
ನಿನಗೆ ನಾನು ಎರಡು ನಿಮಿಷಕ್ಕೆ ಸೆಲೆಕ್ಟ್ ಮಾಡಿದೆ. ನಾನು ವ್ಲಾಗ್ ಮಾಡ್ತೀನಿ.
ಇವಾಗ ಏನಂತ ನಿಮ್ಮ ಅಮ್ಮಂದು?
ಇದು ಅಂತ.
ಅದು ತಗೊಳಕಂತ ಅಂದ್ರೆ ನಿಮ್ಮ ಅಮ್ಮಂದು ಸೇಮ್ ಆಗುತ್ತಲ್ಲ ಕಲರ್?
ಇಲ್ಲ, ಇದು ಬೇರೆ.
ಹಾಂ, ಇದು ಪರ್ಪಲ್ ನಂದು, ಇದು ನಿಮ್ಮ ಅಮ್ಮನ ಗ್ರೀನ್ ಅಷ್ಟೆ.
ಹ್ಞೂ,
ಹಲೋ. ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಕಾಣುತ್ತಲ್ಲ?
ಹ್ಞೂ ಹ್ಞೂ
ಚೆನ್ನಾಗಿ ಕಲರ್. ಇಲ್ಲ ಇಲ್ಲ,
ನೋಡಿ ತಗೋತಾ ಇದ್ದಾಳೆ ಯೆಲ್ಲೋ ಕಲರ್. ಮೈಸೂರು ಸಿಲ್ಕಲ್ಲಿ ಯೆಲ್ಲೋ ಕಲರ್ ತಗೋತಿದ್ದಾಳೆ, ಯೆಲ್ಲೋ ಕಲರ್.
ಇದು ಬೇಕಾದ್ರೆ ತಗೊಳ್ಳಿ, ಚೆನ್ನಾಗಿದೆ ಇದು.
ನೋಡೋಣ ಇರೋ, ಅವಳು ತಗೋತಾಳಂತೆ, ಅದಾದಮೇಲೆ ನೆಕ್ಸ್ಟ್ ತಗೊಳ್ಳುವಂತೆ ಅಂತ ಹೇಳೋದು.
ತಗೊಳ್ಳಿ ಇದು. ಅದೆಲ್ಲೋ ಕೊಡಿ, ಇದೊಂದು ಕೊಡಿ. ಅವ್ರು ಬೇಡ ಅಂದ್ರೆ ಇದೇ ಬೇಕು, ಇದೇ ಓಕೆ ಅಂತೆ. ಎರಡು ಒಂದೇ ಕಲರ್ ಆಗಿಬಿಡುತ್ತಲ್ಲ. ಅದಿಷ್ಟ ಆಯಿತು ನನಗೆ.
ಅದೆಲ್ಲ ಎಷ್ಟಂತದು?
ಯಾವುದು
ನೀವು ಫಸ್ಟ್ ನೋಡಿದಲ್ಲ ಅದು?
ಇದಾ?
ಹ್ಞೂ
ನಿಮ್ಮ ಮಮ್ಮಿಗೆ ಇದು ಚೆನ್ನಾಗಿ ಕಾಣಿಸಲ್ಲೇನೆ?
ನೋಡುವ, ಫೋಟೋ ಕಳ್ತೀನಿ ಕಣ್ಮಮ್ಮಿ, ನೀನು ನೋಡ್ದಾ? ನೋಡು ಬೇಗ.
ಹಿಡ್ಕೊ ಇಲ್ಲಿ, ನಾನು ಹಾಕೊಂತೀನಿ, ನೋಡ್ತೀನಿ ಬಿಡು.
ವೀಡಿಯೋ ಕಾಲ ನೀಟಾಗಿ ಕಾಣಿಸಲ್ಲ,
ಹ್ಞೂ, ಇದು ನಿಮ್ಮ ಮಮ್ಮಿಗೆ ಚೆನ್ನಾಗಿ ಕಾಣುತ್ತೆ, ವೈಟ್ ಇದಲ್ಲ.
ಅದಕ್ಕೆ ತೊಗೊತಾ ನೋಡೋಣ. ಹಿಡ್ಕೊ ಮಮ್ಮಿಗೆ ಫೋಟೋ ಅಂತ ಕಳಿಸ್ತೀನಿ.
ಹ್ಞೂ, ನೋಡಿ, ಫೋಟೋಗೆ ತುಂಬ ಚೆನ್ನಾಗಿ ಬರುತ್ತೆ.
ಅದಕ್ಕೆ ಅದೇನಾ?
ಹ್ಞೂ.
ಒಂದೇ ಮಲೆ ಇದ್ದೀರಾ?
ಇಲ್ಲ, ಬೇರೆ ಬೇರೆ.
ಬೇರೆ ಬೇರೆ ಇದ್ದೀರಾ?
ಖಾಲಿ ಮಾಡ್ಕೊ.
ಯೂಟ್ಯೂಬರ್
ನೀನು ಬರ್ತೀಯಾ? ಅವ್ರು ನಮ್ಮ ಮನೆ ಹತ್ರ ಪಾನಿಪುರಿ ತಿಂದ್ರಲ್ಲ ಅಷ್ಟೇ.
ಅಮ್ಮನ ಬರ್ಡೇ ಅಂತ ಒಂದು ಖುಷಿ ವಿಷಯ ಆದರೆ ಇನ್ನೊಂದು ಬ್ಯಾಡ್ ನ್ಯೂಸ್ ನನಗೆ. ಯಾಕಂದರೆ ನಮ್ಮ ಕಾರ್ನ ಸೇಲ್ ಮಾಡಿದ್ವಿ. ಸೊ ಹಾಗಾಗಿ ಸ್ವಲ್ಪ ಬೇಜಾರಲ್ಲಿದ್ದೆ. ಇವ್ರಿಗೇ ನಾವು ಕೊಟ್ಟಿದ್ದ ಕಾರ್ನ ತುಂಬ ಅಂದರೆ ತುಂಬ ಅಟ್ಯಾಚ್ಮೆಂಟ್ ಇತ್ತು ನಮಗಂತೂ ಈ ಕಾರ್ ಮೇಲೆ. ನಾನೇ ತುಂಬ ಅಂದರೆ ಡ್ರೈವ್ ಮಾಡಿದ್ದು ಇದನ್ನು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಅಟ್ಯಾಚ್ಡ್ ಆಗಿದೆ. ಕೊಡೋದಕ್ಕೆ ನನಗಂತೂ ಇಷ್ಟನೇ ಇರಲಿಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಅಷ್ಟೇ ನಮ್ಮ ಹತ್ರ ಇರೋಕ್ಕಾಗೋದು. ಸೊ ಫೈನಲಿ ಇವಾಗ ತೊಗೊಂಡು ಹೋಗ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಎಮೋಷ್ನಲ್ ಆದೆ ತೊಗೊಂಡು ಹೋಗ್ಬೇಕಾದ್ರೆ. ತುಂಬ ಇಷ್ಟಪಟ್ಟು ತೊಗೊಂಡಿದ್ದಂಥ ಕಾರು. ಒಂದೇ ಸಲ ಈ ಕಾರ್ನ ನಾನು ಟೆಸ್ಟ್ ಡ್ರೈವ್ ಅಂತ ತೊಗೊಂಡಿದ್ದು, ಇದೇ ಬೇಕಂತ ಹೇಳಿ ಅಪ್ಪಾಜಿ ಹತ್ರ ಕೊಡ್ಸ್ಕೊಂಡಿದ್ದಿದ್ದು. ಸೊ ಫೈನಲಿ ಇವಾಗ ತೊಗೊಂಡು ಹೋಗ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಬೇಜಾರಾಯಿತು. ಟೂ ಡೇಸ್ ಅಂತೂ ತುಂಬ ಹತ್ತಿದ್ದೀನಿ ನಾನು ನೆನೆಸ್ಕೊಂಡು. ತುಂಬ ಮೆಮೊರೀಸ್ ಇದೆ ಆ ಕಾರಲ್ಲಿ ನನಗೆ. ಸೊ ಫೈನಲಿ ತೊಗೊಂಡು ಹೋದರು. ಸ್ವಲ್ಪ ಇರಲಿ ಅಂತ ಹೇಳ್ಬಿಟ್ಟು ಅದು ಕೂಡ ವೀಡಿಯೋ ಮಾಡ್ಕೊಂಡಿದ್ದೆ. ಅದಾದಮೇಲೆ ಅಪ್ಪಾಜಿ ಬೇರೆ ಕಾರ್ ನೋಡೋಣ ಅಂತ ಹೇಳ್ಬಿಟ್ಟು ಶೋರೂಮ್ಗೆ ಕರ್ಕೊಂಬಂದಿದ್ರು. ಯಾವುದು ಏನು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಾನು ನಿಮಗೆ ಕಾರ್ ಡೆಲಿವರಿ ತೊಗೊಳ್ಳೋದು ಎಲ್ಲ ವ್ಲಾಗ್ ಮಾಡ್ತೀನಿ, ಆವಾಗ ಗೊತ್ತಾಗುತ್ತೆ ಯಾವ ಕಾರ್ ತೊಗೋತೀವಿ ಅಂತ. ಬಟ್ ಬ್ರಿಝಾ ಅಂತೂ ನಾನು ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತೀನಿ. ಅಷ್ಟು ನನಗೆ ಯಾವುದು ನೆಕ್ಸ್ಟ್ ಯಾವುದೇ ಹೊಸ ಕಾರ್ ತೊಗೊಂಡ್ರು ಅಷ್ಟು ಯಾವುದು ನನಗೆ ಇಷ್ಟ ಆಗೋದಿಲ್ಲ. ತುಂಬ ಫೀಲ್ ಇತ್ತು ನನಗೆ ಆ ಕಾರ್ ಮೇಲೆ. ಈಗಲೂ ಕೂಡ ನೆನೆಸ್ಕೊಂಡ್ರೆ ಅಳು ಬರ್ತಿದೆ ನನಗೆ, ತುಂಬ ಮಿಸ್ ಮಾಡ್ಕೊತಿದ್ದೀನಿ. ಅಷ್ಟೇ ಗೈಸ್, ಏನೂ ಮಾಡೋಕ್ಕಾಗಲ್ಲ. ಎಷ್ಟು ದಿನ ನಮ್ಮ ಹತ್ರ ಇರಬೇಕು ಅಂತ ಇರುತ್ತೆ ಅಷ್ಟೇ ಇರೋಕ್ಕಾಗೋದು. ಸೊ ನಾವು ಅಂದ್ಕೊಂಡಂಗೆ ಏನೂ ಆಗೋದಿಲ್ಲ. <coughs> ಸಾರಿ.
ಈಗ ನೆನೆಸ್ಕೊಂಡ್ರು ಕೂಡ ತುಂಬ ಅಳು ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಇದು ನೆಕ್ಸ್ಟ್ ಡೇ ಅಮ್ಮಂದು ಬರ್ಡೇ ದಿನದ ವ್ಲಾಗು. ಅಮ್ಮಂಗೆ ಕೇಕ್ ಕಟ್ ಮಾಡ್ಸೋಣ ಹಾಗೆ ಪಾರ್ಟಿಗೆ ಅಂತ ಹೇಳ್ಬಿಟ್ಟು ಡಾಬಾಗೆ ಹೋಗಿದ್ವಿ. ಸೊ ಅಲ್ಲಿ ಸ್ವಲ್ಪ ವ್ಲಾಗ್ ಮಾಡಿದೆ. ಜಾಸ್ತಿ ಜನ ಏನಿಲ್ಲ, ಸ್ವಲ್ಪ ಜನ ಅಷ್ಟೇ ಹೋಗ್ಬಿಟ್ಟು ಕೇಕ್ ಕಟ್ ಮಾಡಿಸ್ಬಿಟ್ಟು ಅಲ್ಲೇ ಊಟ ಮುಗಿಸ್ಕೊಂಡು ಬಂದ್ವಿ ಮನೆಗೆ ಅಷ್ಟೇ ಗೈಸ್. ಕಾರ್ ಹೋಗಿದ್ದು ಒಂದು ಬೇಜಾರಿತ್ತಲ್ವ, ಸೊ ಸೆಲೆಬ್ರೇಷನ್ ಮೂಡಲ್ಲಿ ಯಾರೂ ಇರಲಿಲ್ಲ. ಸೊ ಬರ್ಡೇ ಅಲ್ವಾ, ಬೇಜಾರಾಗಬಾರ್ದು ಅಮ್ಮಂಗೆ ಅಂತ ಹೇಳ್ಬಿಟ್ಟು ಸ್ಯಾರಿ ಕೂಡ ಗಿಫ್ಟ್ ತಂದಿದ್ದೆ. ಪೂಜಾ ಡ್ರೆಸ್ ಕೊಡ್ಸಿದ್ಲು ಅಮ್ಮಂಗೆ, ನಾನು ಸ್ಯಾರಿ ಕೊಡಿಸ್ದೆ. ಇವಾಗ ಅಮ್ಮ ಹಾಕ್ಕೊಂಡಿರೋದೇ ಪೂಜಾ ಗಿಫ್ಟ್ ಮಾಡಿರೋದು, ಪೂಜಾ ಬಾನು ಗಿಫ್ಟ್ ಮಾಡಿರೋದು. ಸ್ಯಾರಿ ನಾನು ಮತ್ತು ಅರುಣ್ ಇಬ್ಬರು ಸೇರಿ ಗಿಫ್ಟ್ ಮಾಡಿರೋದು. ಸೊ ಅಷ್ಟೇ, ಇವಾಗ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಮಾಡಿಕೊಂಡು ಆಮೇಲೆ ಮನೆಗೆ ಹೋದ್ವಿ ಅಷ್ಟೇ ಗೈಸ್. ಇವತ್ತು ನೆಕ್ಸ್ಟ್ ಡೇ ತೋಟಕ್ಕೆಲ್ಲ ಹೋಗಿದ್ವಿ, ಅಲ್ಲಿ ವ್ಲಾಗ್ ಮಾಡಿದ್ದೀನಿ, ನೋಡ್ಬೋದು ನೀವು ನೆಕ್ಸ್ಟು.
Happy birthday. ನೀವ್ಯಾಕೆ ಸೈಲೆಂಟಾಗಿ ಕೂತಿದ್ದೀರಾ? ಯಾಕೆ ಯಾಕೆ ಬೇಜಾರು? ಬೇಜಾರಿಲ್ಲ, ಬೇಜಾರೇನಿಲ್ಲ ಅಲ್ವಾ? ಪಾರ್ಟಿ ಮಾಡೋಣ? Okay done. Cake ಚೆನ್ನಾಗಿದ್ಯಾ? ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆನೆ ತಿಂದಿದ್ದಾಳೆ ಅವಳು. ಹ್ಞೂ ಡುಮ್ಮಿ. ವೈಫರ್ ಆನ್ ಮಾಡು.
ತೋಟಕ್ಕೆ ಬಂದ್ವಿ ಗೈಸ್. ಸಂಜೆ ಹೋದ್ರೆ ಬಿಸಿಲಿರಲ್ಲ ಅಂತ ಹೇಳ್ಬಿಟ್ಟು ಸಂಜೆ ಬಂದ್ವಿ. ಬಂದರೆ ಸೋನೆ ಸ್ಟಾರ್ಟ್ ಆಯಿತು. ಎಳ್ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಮನೆಗೆ ಸ್ವಲ್ಪ ತೆಂಗಿನಕಾಯಿ ತೊಗೊಂಡು ಹೋಗ್ಬೇಕಾಗಿತ್ತು. ತೋಟ ನೋಡಿಕೊಂಡು ಎಳ್ನೀರು ಕುಡ್ದು ತೆಂಗಿನಕಾಯಿ ಎಲ್ಲ ತೊಗೊಂಡೋಗೋಣ ಅಂತ ಬಂದರೆ ಮಳೆ ಸ್ಟಾರ್ಟ್ ಆಗಿದೆ, ಸೋನೆ ಸ್ಟಾರ್ಟ್ ಆಗಿದೆ, ಇನ್ನೂ ಜೋರಾಗಿಲ್ಲ. ಇಲ್ಲಿಗೆ ಬಂದ್ವಿ ತೋಟದ ಹತ್ರ, ಇವಾಗ ಜೋರಾಯಿತು, ಇಳಿಯೋದಕ್ಕೆ ಆಗ್ತಾ ಇಲ್ಲ. ಹೆಂಗೆ ಎಳ್ನೀರು ಕುಡಿಯೋದು, ಹೆಂಗೆ ಕಾಯಿ ತೊಗೊಂಡು ಹೋಗೋದು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೀನಿ. ಅವರು ಇಳ್ದು ಹೋಗಿದ್ದಾರೆ. ಈ ಮಳೆಯಲ್ಲಿ ಎಲ್ಲಿ ತೆಂಗಿನಕಾಯಿ ಕೀಳಕ್ಕಾಗತ್ತೆ? ಎಳ್ನೀರು ಕುಡಿಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಹುಷಾರು ಕಣೋ, ಮೇಲ್ ಬಂದರೆ ಕಷ್ಟ. ಕೊಡಿಲ್ಲ, ನಾನು ಟ್ರೈ ಮಾಡ್ತೀನಿ.
ಚಿಕ್ಕದ್ರಾಗ ಕೊಡಂಬ, ಚಿಕ್ಕದ್ರಾಗ ಕೊಡುವಂತ
ಯಾವ್ದ್ರಲ್ಲಿ ಕೊಡಿಲಿ? ಏನು ಎಳ್ನೀರ ಇದು ಕಾಯ? ಒಂದು ಕಟ್ ಹಾಂ ಏನೋ ಇರುವೆ
ಅಲ್ಲೇ ಹಾಕು.
ಬೈ, ಇಲ್ಲ ಹಾಕು ಒಂದು ಕಡೆಗೆ ಇಲ್ಲಿ.
ಅಲ್ಲಿ ಅಲ್ಲಿ ಅಲ್ಲ ಅಲ್ಲ ಹಾಕತ್ತ ಅಂದಾಗ
ನೋಡಿ ಗೈಸ್, ಕೆಲಸ ಮಾಡ್ತಿದ್ದೀನಿ ನಮ್ಮ ತೋಟದಲ್ಲಿ, ತೆಂಗಿನಕಾಯಿ ಎತ್ತಾಕ್ತೀನಿ. ಇಲ್ಲಿ ಒಂದು ಕಡೆಗೆ ಹಾಕು, ಆಮೇಲೆ ಎತ್ಕೊಂಡು ಹೋಗೋಣ. ಎಲ್ಲಿ
ಅಲ್ಲಿ ತಮ್ಮ
ಇವತ್ತೇ ಮಳೆ ಬರ್ಬೇಕಾ? ನಾವು ಬಂದಿದ್ದಿ ನಾನೇ. ಅಮ್ಮಮ್ಮ ಕಡಿಮೆ ಆಯಿತು ಹೆಂಗೋ. ಮೇಲ್ ಮೇಲ್ ಬಂದರೆ ಹುಷಾರು. ವಾವ್,
ಹ್ಞೂ
ಏನದು?
ಬಂದವೆ ಹೇಳೋಣ ಹೇಳ್ತೀನಿ
ಕೊಡಿಲಿ ಕೊಡಿಲಿ.
ಹ್ಞೂ ಸುಮ್ಮನೆ ಹಿಂಗೆ ಅನ್ಬೇಕು.
ಹಾಂ ಹಂಗಂತೀನಿ ಕೊಡು.
ಬಾ,
ಅದೊಂದು ಈಸಿ ಐತೆ, ಇದು ಜೋಬಳಗೆ ಇಟ್ಕೊ, ಇದು ಇಟ್ಕೊ. Try, I will try.
ಬೇಕಾ ಜಾಣಿನ ಬಿಟ್ಕೊಂಡ್ಬಿಡು.
ಮುಂದೆಯಿಂದ ಬರ್ರಿ. ಇದಾ ಮೆತ್ತದಿಲ್ಲ.
ಹಾಂ ನಡ್ಕಲ್ಲ. ಹಾಂ
ವಾ ಬಿಟ್ಟು ಇನ್ನೊಂದು
ಹಾಂ
ಇದಾ?
ಹ್ಞೂ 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 ಆ ಮ್ಯಾಗದಕ್ಕೆ ಹಾಕ್ಯಾ,
ಹ್ಞೂ ಇಲ್ಲೇನಾ? ಇಲ್ವಾ?
ಆ ಕಡೆದಕ್ಕೆ ಹಾಕ್ಯಾ.
ಹಾಂ, ಇದು ಇದು ಬರುತ್ತಿದೆ, ಇದೇನಾ?
ಹಾಂ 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 ಈಗ ಹೇಳಿ ಬರುತ್ತೆ.
ಇದೆರಡು ನಾನು ಕಿತ್ತಿರೋ ಕಾಯಿ, ಇದು ನಾನೇ ನಾನೇ ಎಳ್ನೀರು ಕುಡಿಬೇಕು. ಎಳ್ನೀರ ಇದು?
ಎಲ್ಲಿ ಕಾಯಿ?
ಕಾಯಿನಾ? ಮನೆಗೆ ತೊಗೊಂಡು ಹೋಗ್ತೀನಿ ಅದೆರಡು. ನೋಡಿ ಗೈಸ್, ಕಷ್ಟಪಟ್ಟು ಇದೊಂದು ತೆಂಗಿನಕಾಯಿ ಇದೊಂದು ತೆಂಗಿನಕಾಯಿ ಕಿತ್ತಿದ್ದೀನಿ. Finally I did it. ಒಂದೇ ಸಲ ಹೆಂಗೆ ಎರಡು,
ಹಾಂ ಸಾಕಾ?
ಒಂದೇ ಸಲ ಎರಡು ಮೂರು ಹೆಂಗೆ ಬೀಳುತ್ತೆ?
ಮನೆಗೆ ಹಾಕ್ತೀನಿ.
ಸಾಕು ಬಿಡು. ಏಯ್ ಮೇಲ್ ಬರುತ್ತೆ. ಇದು ಇಟ್ಕೊ, ಅವೆಲ್ಲ ಎತ್ಕೊಂಡು ಹೋಗ್ತೀನಿ, ಅವು ಎತ್ಕೊಂಡು ಹೋಗ್ತೀನಿ, ಹಿಡ್ಕೊ.
ಹಾಂ
ಎರಡೆರಡು ಎತ್ಕೊಂಡು ಹೋಗೋಣ
ಹ್ಞೂ
ಬಾ.
ಬಾಲೆ ಮ್ಯಾಕೋನ್ ಸೀಬೆಹಣ್ಣು ಅಂದ.
ಅವತ್ತು ನೋಡಿದ್ವಲ್ಲ, ಹಣ್ಣಾಗಿಲ್ಲ.
ಹಾಂ, ಇವತ್ತು ಎಷ್ಟು ದಿನದ ಬಂದು.
ನೋಡ್ದವ್ರು ಇಷ್ಟೊಂದು ಬೆವರ್ತಿದಾರ ಕೆಲಸ ಮಾಡಿ ಅನ್ಕೋಬೇಕು, ಫುಲ್ ಮಳೆ ಹನಿ. ಇಲ್ಲ ನೋಡು ಚಪ್ಪಲ್ ನೋಡಿಲ್ಲಿ.
ಹಾಂ
ಥೂ ಇರೋ, ಆ ಕಡೆ ಬರ್ತೀನಿ.
ಇದ್ದೀನಿ
ಹಾ, ಚಪ್ಪಲ್ ತೊಳ್ಕೊಂಡು ಹೋಗ್ಬೇಕು, ಆಗಲಿಲ್ಲ ಅಂದ್ರೆ. ಇಲ್ಲಿ ಚೆನ್ನಾಗಿದಾವೆ ಕಾಯಿಗಳು ಇಲ್ಲಿ.
ಬಂದಿಲ್ಲವಾ?
ಏಯ್ ತೆಂಗಿನಕಾಯಿ ಇದು ಕೀಳ್ಬೇಕಾಗಿತ್ತು.
ಬಂದೈತೆ ಭಾಳ ದಿನ ಚೆನ್ನಾಗಿ.
ಬಂದೆ ಅಲ್ಲ, ನಾವು ಬಂದಿದ್ದಿನೇ ಮಳೆ ಬರ್ಬೇಕಾ?
ಹ್ಞೂ ಹಲೋ,
ಇಲ್ಬಾ, ಇಲ್ಲಿ ಚಿಕ್ಕ ಚಿಕ್ಕ ಮರ ಹತ್ರ
ಬರ್ತಿಲ್ವಾ? ನಾಳೆದಿಲ್ಲ
ಕೈಯಲ್ಲೇ ಕೀಳ್ಬೋದು ಗೈಸ್.
ಯಾಕತ್ತ ಭಾನುವಾರ ಕಂಗಡಿ ಐತೆ.
ಇಲ್ಲೊಂದು ಮರ ಇದೆ, ತೋರಿಸ್ತೀನಿ. ತೆಂಗಿನಕಾಯಿ ಕೈಯಲ್ಲೇ ಕಿತ್ಕೊಬೋದು, ಎಳ್ನೀರ್ಬೇಕಂದ್ರೆ ಕೈಯಲ್ಲೇ ಕಿತ್ಕೊಬೋದು.
ಹಾಂ ಹಾಂ ಕೇಕ್ ಎಲ್ಲ ಮಾಡಿದ್ದೆ,
ನೋಡಿ ಇಲ್ಲಿ ಕೈಯಲ್ಲೇ ಕಿತ್ಕೊಬೋದು, ಇದೆಲ್ಲ ಕೈಗೆ ಇಟ್ಕತ್ತೆ.
ಚಾಕ್ಲೇಟ್ ಬಾರ್ ಮಾಡ್ಬೇಕು.
ಇದು ಕಾಯ್ತಾನೆ
ಅದು ತೆಗಿಬೇಡ.
ಬೇಡವಾ?
ಹ್ಞೂ, ಕೆಳಗಡೆ ತಗ. ಹಾಂ ಹ್ಞೂ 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 ಸರಿ.
ಇದಾ? ಇದಂಗೆ ಬಂತು.
ಈಗ ಆರ್ಡ್ರ್ ಇಲ್ಲ.
ನೀರಿಲ್ಲ.
ಹ್ಞೂ, ಇಲ್ಲ ಇಲ್ಲ.
ಜೇನುಳ.
ಸರಿ, ಅದು ಸೊಸಿ ಇಡಶು.
ಹಾಂ,
ಅದನ್ನ ಅದನ್ನು ಯಾಕೋತಾ ಎಷ್ಟು ಎಷ್ಟು ಒಂದು ಐವತ್ತು ಬಿಟ್ಟೈತಂತ. ಹಾಂ ಹ್ಞೂ,
ಜೇನುಳ ನೋಡಿಲಿ, ಜೇನು ಕಟ್ಟಕ್ಕೆ ಅನ್ಸುತ್ತೆ.
ಎಷ್ಟು ಬಿಟ್ಟಿದೆ?
ಸುಮಾರು ಒಂದು ನೂರು ಕಾಯಿ ಇಲ್ವಾ?
ಎಷ್ಟಾಗೋ ಗೊತ್ತಿಲ್ಲ.
ಇಲ್ಲಿ ನೂರು, ಇಲ್ಲೊಂದು ನೂರು ತೆಂಗಿನಕಾಯಿ. ಅಲ್ಲ, ಇಷ್ಟು ಪುಟಾಣಿ ಮರದಲ್ಲಿ ಈ ಮಳೇಲಿ ಬೇಡ, ಮನೆಗೆ ತಗೊಂಡೋಗೋಣ.
ಹ್ಞೂ ಬಿಡು, ಬೇಡ ಅಂತೆ ತಾತ.
ಬೇಡ ತಾತ. ಅಲ್ಲ, ಇಷ್ಟು ಪುಟಾಣಿ ಮರದಲ್ಲಿ ಇಷ್ಟು ಬೇಗ ತೆಂಗಿನಕಾಯಿ ಬಿಟ್ಟೈತಲ್ಲ, ಇದು ಒಂದೇ ಮರ ಅಲ್ವಾ ಹಿಂಗಾಗಿರೋದು?
ಹಾಂ ಹಾಂ, ಅಲ್ಲ, ಅದು ಇವ ಅದೊಂದು.
ಅಯ್ಯೋ, ಮಳೆ ಜೋರಾಯ್ತು. ಕಾರಲ್ಲಿ ನಿಂತಿದೆ, ನಾವಿಲ್ಲಿ ನಿಂತಿದ್ದೀವಿ, ಹೆಂಗೆ ಹೋಗೋದು?
ಹಾಂ ಹ್ಞೂ, ಬಾ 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 ಬಾ.
ಹ್ಞೂ, ಓಡು ಓಡು. ಫುಲ್ ಜೋರಾಯ್ತು ಗೈಸ್ ಮಳೆ. ಓಡ್ ಬಂದು ಕಾರಲ್ಲಿ ಕೂತಿದ್ದಾಯ್ತು. ನೆಂದೋಗ್ಬಿಟ್ಟಿದ್ದೀನಿ, ಅರ್ಧ ನೆಂದೋಗ್ಬಿಟ್ಟಿದ್ದೀನಿ. ಬೇಜಾರಾಗ್ತಿದೆ, ನಾವು ಬಂದಿದ್ದೀನೇ ಹಿಂಗಾಗ್ಬೇಕಾ ಅಂತ. ಡಿಕ್ಕಿಗೆ ಹಾಕ್ಬೇಕಾಗಿತ್ತು,
ಬೆಕ್ಕಿಲಿ ಬಿಚ್ಚಬೇಕು ಓಫರ್.
ನೆಂದೋಗ್ಬಿಟ್ಟಿದ್ಯಾ ಫುಲ್ಲು.
ಹತ್ತು ಹತ್ತು ಬಾ.
ಅಲ್ಲಿಂದ ಓಡ್ ಬರೋ ಅಷ್ಟ್ರಲ್ಲಿ ಸುಸ್ತಾಗೋಯ್ತು. ಕಾಯಿ ತುಂಬ್ಕೊಂತಿದ್ದಾರೆ, ತುಂಬ್ಕೊಂಡು ಓಡ್ಬೇಕು. ಎಳ್ನೀರಂತೂ ಕುಡಿಯೋಕ್ಕಾಗ್ಲಿಲ್ಲ, ಮನೆಗೆ ತಗೊಂಡಿದ್ದೀವಿ, ಅಲ್ಲೇ ಕುಡಿಯೋಣ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಯಿತು, ಬಟ್ ಇವಾಗ ಇಳಿಯೋಕ್ಕಾಗಲ್ಲ, ನೆಂದೋಗ್ಬಿಟ್ಟಿದ್ದೀವಿ. ಬೇಜಾರಾಗ್ತಿದೆ ಗೈಸ್. ಅಪರೂಪಕ್ಕೆ ತೋಟಕ್ಕೆ ಬಂದರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲಿಲ್ಲ, ಇನ್ನೊಂದು ದಿವಸ ಬರಬೇಕು. ಮಳೆ ನೀರಲ್ಲಿ ಕೈ ಕಾಲು ತೊಳ್ಕೊಂತಿದ್ಯಾ? ಇವತ್ತು ಎರಡೆರಡು ಸಲ ತಲೆ ಸ್ನಾನ ಮಾಡ್ದಂಗೆ ಆಯ್ತು ನಂದು. ಬಾ ಬೇಗ ಹತ್ತು. ಎರಡೆರಡು ಸಲ ತಲೆ ಸ್ನಾನ ಮಾಡ್ದಂಗೆ ಆಯ್ತು ಇವತ್ತು. ನೋಡ್ಕೊಲ್ಲಿ ತಲೆಯಲ್ಲಿ ನೀರು.
ಟವಲಲ್ಲಿ ಬಂತು. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಬಾ.
ನಾನು ಫುಲ್ ನೆಂದೋಗಿದ್ದೀನಿ. ಆರಾಮಾಗಿ ಎಳ್ನೀರು ಕುಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತಂದರೆ ಈ ಮಳೆ ಆಗಲೇ ಇಲ್ಲ.
ಮಳೆ ಟೈಮಲ್ಲ ಅದು, ಈಗ ಮಳೆಗಾಲ.
ಅದೇ ಬೇಗ ಬರಬೇಕಾಗಿತ್ತು ನಾವು. ಟೈಮ್ ಆಲ್ರೆಡಿ ಐದು ಗಂಟೆ ಆಯಿತು.
ಏಮ್ಮ ಕೆಲಸ?
ಇವಾಗ ಬಂದರೆ ಇನ್ನೇನಾಗುತ್ತೆ, ಸಂಜೆ ಟೈಮ್ ಮಳೆ ಬಂದರೆ ಬರುತ್ತೆ. ಇನ್ನೊಂದಿನ ಬರೋಣ, ನಾಳೆನೋ ನಾಡಿದ್ದು. ಬೇಗ ಬರಬೇಕಷ್ಟೇ, ಸಂಜೆ ಟೈಮ್ ಬಂದರೆ.
ಕಾಯಿ ಕೇಳಬೇಕು, ಕಾಯಿ ಬಂದವಿ. ಬರೀ ಎರಡೆರಡು ಮರದ ಕೆಡಿಕೊಂಡ್ ಬಂದಿದ್ದೀವಿ. ಎರಡೆರಡು ಮರದಲ್ಲಿ ಕಾಯಿ ಕೇಳವಿಲ್ಲ ಎಷ್ಟು.
ಇವತ್ತು ನಾನು ಕಾಯಿ ಕಿತ್ತಿದ್ದೀನಿ ಗೈಸ್, ಎರಡು ಕಾಯಿ ಕಿತ್ತಿದ್ದೀನಿ ಕಷ್ಟಪಟ್ಟು.
ಸೊ ಬೋರ್ ಇಲ್ಲಿದೆ ಗೈಸ್, ಎಂಟ್ರೆನ್ಸಲ್ಲೇ ಇದೆ. ಹ್ಞೂ ಟಚ್ ಆಯ್ತು, ಟಚ್ ಆಯ್ತು.
ಅಡ್ಗೆ
ಈ ತೆಂಗಿನ ಮರ ಕಾಯ್ಬಿಟ್ಟಿಲ್ಲ ಯಾಕೆ?
ಇನ್ನೊಂದು ಇನ್ನೊಂದು ವರ್ಷ ಆಗುತ್ತೆ. ಒಂದು ವರ್ಷ ಬೇಕು, ಒಂದು ವರ್ಷ ಎರಡು ವರ್ಷ ಬೇಕು.
ಇವಾಗ ಕ್ಲೀನ್ ಮಾಡಿಸ್ದಾಗಿಂದ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಂ, ಮಳೆ ಮಳೆ ಮಳೆ. ಇಳ್ಸೋ ಗ್ಲಾಸ.
ಬೇಕಾ ನಿಶಾ?
ಬೇಡ.
ಗಿರ್ಮುದಿನ ಯಾವ್ದಿದು?
ಹ್ಞೂ ಅದೇ. ಅಲ್ಲ ಅಲ್ಲ, ಗಿಣಿಮುತ್ತಿ ಅಲ್ಲ, ಬೇರೆ.
ಹಾಂ, ಹಲ್ದಿ ಗಿನ್ಮೂತೇನಪ್ಪ ಅವು.